ಇವತ್ತಿನ ವಿಡಿಯೋ ಎಲ್ಲ ಗೃಹಿಣಿಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ, ಬ್ಯಾಚುಲರ್ಸ್ಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ, ಮತ್ತು ವರ್ಕಿಂಗ್ ವುಮೆನ್ಸ್ಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಏನಿದು ಅಂದರೆ ಒಂದು garammasala ಮಾಡ್ತಾಯಿದ್ದೀನಿ. ಯೂಶ್ವಲಿ ಅಂಗಡೀಲಿ ಸಿಗೋ garammasala ಅಲ್ಲ, ಈ garammasala noodles, Maggi, egg fried rice ಮತ್ತು ಪಲ್ಯಗಳಿಗೆ, ಮತ್ತು ಸಾಂಬಾರು, ಮಸಾಲೆ ಸಾಂಬಾರಿಗೆ ಎಲ್ಲ ಬಿಡಿ. ನೀವು ಈ ಪಲ್ಯಗಳು ಮಾಡ್ತೀರಲ್ಲ, ಬೀನ್ಸ್ ಪಲ್ಯ, ಆಲೂಗೆಡ್ಡೆ ಪಲ್ಯ, ಅದಕ್ಕೂ ಸಹ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾವು ಫ್ರ್ಯಾಂಕಿ ಅಂತ ಮಾಡ್ತೀವಿ, ಚಪಾತಿ ಒಳಗೆ ಸ್ಟಫಿಂಗು, ಅದಕ್ಕೂ ಈ ಪೌಡ್ರನ್ನ ಹಾಕ್ತಾರೆ. ಇದು ಆಲ್ ಇನ್ ಒನ್ ಪೌಡ್ರ್ ಅಂತಲೇ ಹೇಳ್ತೀನಿ. ಇದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಯಾಲಕ್ಕಿ ಕಾಯಿ, ಅನಾನಸ್ ಹೂವು ಮತ್ತು ನಮ್ಮ ಜಾಪತ್ರೆ ಇಷ್ಟು ಹಾಕ್ಕೊಂಡು, ಚಿಕ್ಕ ಯಾಲಕ್ಕಿ ಇಲ್ಲ ಅಂದರೆ ದೊಡ್ಡ ಯಾಲಕ್ಕಿ ಹಾಕ್ಕೊಂಡು ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಬನ್ನಿ, ಇದನ್ನು ಡ್ರೈ ರೋಸ್ಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ವೀಕ್ಲಿ ಒನ್ಸ್ ಈ ಗರಂ ಮಸಾಲೆನ ಮಾಡಿಟ್ಕೊಳ್ತೀನಿ. ತುಂಬ ವಿಶೇಷವಾಗಿದೆ ಇದು. ಕೇವಲ ಒಂದು ಅರ್ಧ ಚಮಚದಿಂದ ಮುಕ್ಕಾಲು ಚಮಚ ಹಾಕಿದ್ರೆ ಸಾಕು, ಅಂದರೆ 4 ಜನ ಇರೋ ಮನೆಗೆ. ಸೊ ನೀವು ಜಾಸ್ತಿ ಮಾಡಬೇಕು ಅಂದರೆ ಒಂದು 2 ವಾರಕ್ಕೆ ಮಾಡಿ ಸ್ಟೋರ್ ಮಾಡ್ಕೊಳ್ಳಿ, ಅದಕ್ಕಿಂತ ಜಾಸ್ತಿ ಮಾಡೋಕ್ಕೋಗ್ಬೇಡಿ. ಇದನ್ನು ಸಿಮ್ಮಲ್ಲೇ ಫ್ರೈ ಮಾಡಬೇಕು, ಒಂಥರ ಹೊಗೆ ಬರಬೇಕು, ಬಟ್ ಸೀಬಾರ್ದು. ಒಂದೊಂದು ಇವಾಗ ಚಕ್ಕೆ ಲವಂಗದೆಲ್ಲ ಅರೋಮಾ ಬಿಡುತ್ತೆ ನೋಡಿ, ಅಲ್ಲಿವರೆಗೂ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಒಂದು ತೊಟ್ಟು ನೀರು ಹಾಕಂಗಿಲ್ಲ. ಎಲ್ಲನೂ ಇವಾಗ ನಾನು ಒಂದು ವಾರಕ್ಕೆ ಅಂತ ಹೇಳಿದೆ, 4 ಜನಕ್ಕೆ ಅಂದರೆ ಎಲ್ಲ 2-2 ಚಮಚ ಹಾಕ್ಕೊಳ್ಳಿ. ಯಾಲಕ್ಕಿ ಒಂದು, ಮತ್ತು ಜಾಪತ್ರೆ, ಜಾಕಾಯಿ ಇದೆಲ್ಲ ನೀವು ಒಂದೊಂದು ಚಮಚ ಹಾಕ್ಕೊಳ್ಳಿ. ಓಕೆನಾ? ಜಾಯ್ಕಾಯಿ ಒಂದು ಪಿಂಚಷ್ಟು ತುರಿದು ಹಾಕ್ಕೊಂಡ್ರೆ ಸಾಕು ಅದು ಪೌಡ್ರು. ಇಲ್ಲಿ ಸ್ಟೋನ್ ಹೂವು ಅಂತ ಬರುತ್ತೆ, ಅದನ್ನು ಸುಮಾರು ಒಂದು 2 ಚಮಚದಷ್ಟು ಇದನ್ನು ಸಪ್ರೇಟಾಗಿ ಹುರ್ಕೊಳ್ಬೇಕು. ನಾನು ಎಲ್ಲ ಒಂದು ಸಲ ಹುರ್ಕೊಳ್ತೀನಿ, ಯಾವ್ದ್ಯಾವ್ದು ಸಪ್ರೇಟಾಗಿ ಹುರ್ಕೊಳ್ತೀನಿ ನಿಮ್ಗೆ ಗೊತ್ತಾಗ್ತಿದೆ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಎಲ್ಲ ಅರೋಮಾ ಬಿಡಬೇಕು. ಓಕೆನಾ? ಅದು ಪರಿಮಳ ಬಿಟ್ಟಾಗ ನಮಗೆ ಎಸ್ ಇದು ಕರೆಕ್ಟಾಗಿ ಆಗಿದೆ ಅಂತ. ಈ ಪೌಡ್ರ್ ಒಂದು ಮಾಡ್ಕೊಳ್ಳಿ, ನಿಮಗೆ ನಿಜವಾಗ್ಲೂ ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸಾಂಬಾರು ಪೌಡ್ರ್ ನಸಟಿನೇ ಇರೋಲ್ಲ. ಪ್ರತಿಯೊಂದಕ್ಕೂ ಇದನ್ನು ಹಾಕಬೇಕು. ಒಂದು ವಾರದೊಳಗೆ ನನಗೆ ಖಾಲಿಯಾಗೋಗುತ್ತೆ ಇದು, ವಾರಕ್ಕೊಂದು ಸಲ ಮಾಡ್ಕೊಳ್ತೀನಿ. ಇದಕ್ಕೆ ಚೆನ್ನಾಗಿ ಫ್ರೈ ಮಾಡಿ ಎತ್ತಿಟ್ಬಿಟ್ಟು ಇದಕ್ಕೆ ಸೋಂಪು ಮತ್ತು ಪಲಾವ್ ಎಲೆ, ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ. ಧನಿಯಾ ಒಣಮೆಣ್ಸಿನ್ಕಾಯಿ ಹಾಕಬೇಕಾದ್ರೆ ಸ್ವಲ್ಪ ಹುಷಾರಿರಬೇಕು, ಯಾಕೆ ಅಂತ ನಾನು ಹೇಳ್ತೀನಿ. ಇದೊಂದು 6 ಎಲೆ ಹಾಕ್ಕೊಂಡಿದ್ದೀನಿ, ಬೇ ಲೀಫ್ ಅಂತೀವಿ, ಪಲಾವ್ ಎಲೆ ಅಂತೀವಿ. ಈ ಧನಿಯಾ ಕಾಳು ಮತ್ತು ಒಣಮೆಣಸಿನ್ಕಾಯಿ ನಮಗೆ ಧನಿಯಾ ಪುಡಿ, ಅಚ್ಕಾರದ ಪುಡಿ ಎಫೆಕ್ಟ್ ಕೊಟ್ಬಿಡುತ್ತೆ. ಸೊ ನಾನು ಒಂದು ಕೈ ಮುಷ್ಟಿ ಅಂತ ಹೇಳಿದ್ದೀನಿ, ಓಕೆನಾ? ಆ ಕೈ ಮುಷ್ಟಿ ಒಳಗೆ ಇರಬೇಕು ಮೆಜರ್ಮೆಂಟ್. ಅದಕ್ಕೆ ಸ್ಪೂನ್ ಲೆಕ್ಕದಲ್ಲಿ ತಗೊಂಡ್ರೆ ಒಂದು 2 ಚಮಚದ ಒಳಗಿರಬೇಕು ನಮಗೆ ಧನಿಯಾ ಕಾಳುಗಳು. ಇದನ್ನು ಕಲರ್ ಚೇಂಜ್ ಆಗೋವರೆಗೂ, ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊತೀನಿ. ಓಕೆನಾ? ಸುಮಾರು ಒಂದು ಚಮಚದಷ್ಟು ನಾನಿಲ್ಲಿ ಸೋಂಪು ಹಾಕ್ತೀನಿ. ಎಲ್ಲ ಕಣ್ಣ ಅಂದಾಜು ನಂದು, ಯಾಕಂದರೆ ಸುಮಾರು ಒಂದು 23 ವರ್ಷದಿಂದ ಈ ಗರಂ ಮಸಾಲೆ ಮಾಡ್ಕೊಂಡು ಬರ್ತಾಯಿದ್ದೀನಿ ನಾನು. ಅಂಗಡೀಲಿ ಕೊಂಡ್ಕೊಳ್ಳಲ್ಲ ಗರಂ ಮಸಾಲೆ ನಾನು, ಯಾಕಂದರೆ ಇದು ನನ್ನ ಓನ್ ಇನೋವೇಟಿವ್. ಇದನ್ನು ಮಾಡಿಟ್ಕೊಂಡ್ರೆ ನನಗೆಲ್ಲ ಪಲಾವ್ಗೆ, ಕುಷ್ಕಾಗೆ, ಆಮೇಲೆ ನೀವು ನಾನ್ ವೆಜ್ ತಿನ್ನೋದಾದರೆ ಚಿಕನ್ ಮಲೈ ಟೀಕಾ ಅಂತ ಮಾಡ್ತೀವಿ, ಈಗ ಕಬಾಬ್ ಮಾಡ್ತೀರಿ, ಮತ್ತು ಚಿಲ್ಲಿ ಚಿಕನ್ ಮಾಡ್ತೀರಿ, ಪ್ರತಿಯೊಂದಕ್ಕೂ ಹಾಕ್ಕೊಳ್ಬೋದು. ವೆಜ್ಗೂ ಇದು ಸಖತ್ತಾಗಿರುತ್ತೆ, ನಾನ್ ವೆಜ್ಗೂ ಅಷ್ಟೇ. ನಾ ಹೇಳಿದ್ನಲ್ಲಿ 2 ಚಮಚದ ಒಳಗಿರಬೇಕು ಧನಿಯಾ ಕಾಳು, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇದನ್ನು ಡ್ರೈ ರೋಸ್ಟ್ ಎಲ್ಲ ಸಪ್ರೇಟ್ ಸಪ್ರೇಟ್, ನಾ ಹೆಂಗೆ ಮಾಡಿದ್ನೋ ಆ ಥರ ಸಪ್ರೇಟಾಗಿ ಮಾಡಿ ಆರಿದ್ಮೇಲೆ ನಮ್ಮನೆ ಮಿಕ್ಸಿ ಜಾರಲ್ಲೇ ಚೆನ್ನಾಗಿ ಪುಡಿ ಮಾಡಿ ಬಾಕ್ಸ್ಗೆ ಹಾಕಿಟ್ಕೊಂಬಿಡಿ.
ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮನೇಲಿ ಬ್ಯಾಡಗಿ ಇಲ್ಲ ಗುಂಟೂರು ಇತ್ತು ಅಂದರೆ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ನೋಡಿ ಹಾಕ್ಕೊಳ್ಳಿ. ನನಗೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರನೇ ಸಾಕು, ನನಗೆ ಕಲರು ಬರುತ್ತೆ, ಖಾರನೂ ಬರುತ್ತೆ. ಈಗ ಇದರಲ್ಲೇ ಒಂದು ರೆಸಿಪಿ ಮಾಡಿ ನೆಕ್ಸ್ಟ್ ವೀಡಿಯೋ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಯಾವ ಪದಾರ್ಥನೂ ಸೀಬಾರ್ದು ನಮಗೆ. ಸೀದರಂಗೆ ಎಲ್ಲ ನೀಟಾಗಿ ಫ್ರೈ ಮಾಡಿ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಬಿಡೋಣ. ಇದೇನೋ ಕೇವಲ ಒಂದು 10 ನಿಮಿಷದಲ್ಲಿ ಒಂದು ಸ್ಯಾಟರ್ಡೇನೋ ಒಂದು ಸಂಡೇನೋ ವೀಕೆಂಡ್ ಇರುವಾಗ ನಾವು ಮಾಡಿ ಎತ್ತಿಟ್ಕೊಂಡ್ರೆ ವರ್ಕಿಂಗ್ ವುಮೆನ್ಸ್ ಆಗಲಿ ಬ್ಯಾಚ್ಲರ್ಸ್ ಆಗಲಿ ಯಾರಾದರೂ ಮಾಡ್ಕೊಳ್ಬೋದು. ತುಂಬ ಸಿಂಪಲು. ಇದೊಂದು ಪೌಡ್ರು ಮಾಡಿಟ್ಕೊಡಿ, ನಿಮ್ಗೆ ಯಾವ ಪೌಡ್ರು ನೆಸೆಸಿಟಿ ಇಲ್ಲ, ಎಲ್ಲ ಅಡುಗೆಗೂ ಇದನ್ನು ಹಾಕ್ಕೊಳ್ಬೋದು. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತಣದ ಮೇಲೆ ನಾನು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ, ಅಂದರೆ ಪೌಡ್ರು ಮಾಡ್ಕೊಳ್ತೀನಿ, ಓಕೆನಾ? ಬನ್ನಿ ಅದು ಪೌಡ್ರು ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಪೌಡ್ರಾಗಿದೆ ಅಂತ, ಘಮ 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 ಅಂತ. ನೀವು ಕೈಯೆಲ್ಲ ಫ್ರೈ ಮಾಡಿ ನಿಮ್ಮ ಕೈಯೂ ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಕೊಡಿ. ಇದು ತುಂಬ ಯೂಸ್ಫುಲ್ ಆಗಿರೋ ವೀಡಿಯೋ. ಪ್ರತಿ ಹೇಳಿದ್ನಲ್ಲ, noddles pasta ಹಿಡಿದು ನಾನ್ ವೆಜ್ ಪಲಾವ್ವರೆಗೂ ಮಾಡ್ಕೊಳ್ಬೋದು. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಸೊ ನಾಳೆ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ನಿಮ್ಮನ್ನ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ ಈ ಪೌಡ್ರು. ಮಾಡಿಟ್ಕೊಳ್ಳಿ. ಇದನ್ನು ಆಲ್ ಇನ್ ಒನ್ ಪೌಡ್ರ್ ಅಂತಲೇ ನಾನು ಹೇಳ್ತೀನಿ. ಈ ಥರ ಒಂದು ಪೌಡ್ರು ಮಾಡಿಟ್ಕೊಂಬಿಟ್ರೆ ಪ್ರತಿಯೊಂದು ಅಡುಗೆಗೂ ನಾವು ಬಳಸ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾನು ಹೇಮಾ ನಾಗರಾಜ್ ಹೋಗಲ್ಲ. Thank you, ನಮಸ್ತೆ.